ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಸ್ನೇಹಿತರೆ, G P S T R ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯ ಬಾರಿಗೆ ನೋಟಿಫಿಕೇಷನ್ ಆಗಿತ್ತು. ಆಗ ಒಟ್ಟು ಹದಿನೈದು ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಿತ್ತು. ಅದು ತಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿತ್ತಲ್ಲ, ಆಗ T E T twenty percent, ಹಾಗೆ ಡಿಗ್ರಿ ಕೂಡ ಟ್ವೆಂಟಿ ಪರ್ಸೆಂಟು, ಹಾಗೆ ಬಿ ಎಡ್ ಕೂಡ ಟೆನ್ ಪರ್ಸೆಂಟು, ಒಟ್ಟಾರೆಯಾಗಿ ಫಿಫ್ಟಿ ಪರ್ಸೆಂಟ್ಗೆ ಬ್ಯಾಕಪ್ಪನ್ನು ಕನ್ಸಿಡರ್ ಮಾಡಲಾಗಿತ್ತು. ಹಾಗೆ ಉಳಿದಂತೆ ಆ, ಒಟ್ಟು ನಾಲ್ಕುನೂರು ಅಂಕಗಳ ಒಂದು ಎಕ್ಸಾಮ್ ಇತ್ತು. ಅಂದರೆ ಈ ನಾಲ್ಕುನೂರಲ್ಲಿ ಎರಡು ನೂರು ಎಮ್ ಸಿ ಕ್ಯೂ, ಎರಡು ನೂರು ಡಿಸ್ಕ್ರಿಪ್ಟ್ ಲೆಕ್ಕದಲ್ಲಿ ಎಕ್ಸಾಮ್ ಇತ್ತು. ಆ ಒಂದು ನಾಲ್ಕುನೂರು ಅಂಕಗಳಿಗೆ ನೀವು ಎಷ್ಟು ಅಂಕಗಳನ್ನು ಪಡ್ಕೊಳ್ತೀರಿ? ಉದಾಹರಣೆಗೆ ಒಂದು ಮುನ್ನೂರು ಅಂಕಗಳನ್ನು ನೀವು ತೊಗೊಂಡ್ರಿ ಅಂತಂದರೆ, ಅಂದರೆ ನಾಲ್ಕುನೂರು ಮಾರ್ಕ್ಸ್ಗೆ ಮುನ್ನೂರು ಮಾರ್ಕ್ಸ್ ನೀವು ತೊಗೊಂಡ್ರೆ ಅಂದರೆ ಅದನ್ನು ಫಿಫ್ಟಿಗೆ ಕನ್ವರ್ಟ್ ಮಾಡ್ತಾಯಿದ್ರು. ಹಾಗಾಗಿ ಈ ಫಿಫ್ಟಿ ಪರ್ಸೆಂಟು ಮತ್ತು ಇಲ್ಲಿ ಬ್ಯಾಕಪ್ ಏನಿದೆ ಈ ಒಂದು ಫಿಫ್ಟಿ ಪರ್ಸೆಂಟು ಕೂಡಿ ನಿಮ್ಮ ಒಂದು ಆ, ಅಂತಿಮ ಸ್ಕೋರನ್ನು ಒಂದು ಅಂತಿಮ ಸ್ಕೋರನ್ನು ಮಾಡಿಕೊಂಡು ಅದನ್ನು ಲಿಸ್ಟ್ ಮಾಡ್ಕೊತಿದ್ರು. ಈ ರೀತಿಯಾಗಿ ಒನ್ ರೆಸ್ಟು ಟೂ ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ತದನಂತರ ಒನ್ ರೆಸ್ಟು ಒನ್ ಬಿಟ್ಟು ಅಲ್ಲಿ ಆರ್ಡರ್ ಕಾಪಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಾಗಿತ್ತು. ಅಂದರೆ ಒಟ್ಟಾರೆ ನಮ್ಮದೇನು ಬ್ಯಾಕಪ್ ಇದೆ ಅಂದರೆ ಡಿಗ್ರಿ, ಬಿ ಎಡು ಮತ್ತು ಟಿ ಇ ಟಿ ಸೇರಿನೇ ಐವತ್ತು ಪರ್ಸೆಂಟ್ಗೆ ಗರಿಷ್ಠ ಆಗಿರೋದು. ಆ ಐವತ್ತು ಪರ್ಸೆಂಟ್ಗೆ ಕೆಲವ್ರದ್ದು ನಲ್ವತ್ತ್ಮೂರು ನಲ್ವತ್ನಾಲ್ಕು ಪರ್ಸೆಂಟ್ ಇತ್ತು. ಇಲ್ಲಿ ಏನಾಗ್ತಿತ್ತು ಅಂದರೆ ಎರಡುನೂರ ಎಪ್ಪತ್ತೆಂಬತ್ತು, ಎರಡುನೂರ ಐವತ್ತರವರೆಗೂ ಅವರು ಮಾರ್ಕ್ಸ್ ತೊಗೊಂಡ್ರು ಅಂತಂದರೆ ಈ ಒಂದು G P T exam clear ಆಗಿರ್ತಕ್ಕಂಥದ್ದು. ಹಾಗಾಗಿ ಆ, ನೋಡಿ, ಎರಡು ಸಾವಿರದ ಹತ್ತರ ಎರಡು ಸಾವಿರದ ಹತ್ತರಲ್ಲಿ ಡಿಗ್ರಿ ಮುಗಿಸ್ಕೊಂಡಂಥವ್ರು, ಅಂದರೆ ಎರಡು ಸಾವಿರದ ಹತ್ತರ ಆಸುಪಾಸು, ಅಂದರೆ ಎರಡು ಸಾವಿರದ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹಾಗೆ ಎರಡು ಸಾವಿರದ ಹದಿನೈದರಲ್ಲಿ ಅಂದರೆ ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹೀಗೆ ಎರಡು ಸಾವಿರದ ಹದಿನಾರು ಆಸುಪಾಸಿನಲ್ಲಿ ಡಿಗ್ರಿ ಮುಗಿಸ್ಕೊಂಡಂಥವ್ರಿಗೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿಗ್ರಿ ಮುಗಿಸ್ಕೊಂಡಂಥವ್ರಿಗೆ, ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಗ್ರಿ ಈ ಒಂದು ಏನು ಮುಗಿದಿದೆ, ಹೀಗೆ ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೈದು, ಹೀಗೆ ಆ, ವರ್ಷ ಉರುಳಿದ ಹಾಗೆ ಪರ್ಸೆಂಟೇಜ್ನಲ್ಲೂ ಕೂಡ ಗಣನೀಯವಾಗಿ ಏರಿಕೆ ಕಂಡಿರ್ತಕ್ಕಂಥದ್ದು. ಬಹುತೇಕ ಎರಡು ಸಾವಿರದ ಹತ್ತರಲ್ಲಿ ಅರವತ್ತು ಅರವತ್ತೈದು ಪರ್ಸೆಂಟೇಜ್ ಮಾಡಿದರೆ ಅದು ಆ, ಇಡೀ ಕಾಲೇಜ್ಗೆ ಒಂದು ಗುಡ್ ಸ್ಕೋರ್ ಆಗಿರ್ತಕ್ಕಂಥದ್ದು. ಎಪ್ಪತ್ತು ಎಪ್ಪತ್ತೆರಡು ಮಾಡಿದರೆ ಅವರು ಕಾಲೇಜ್ಗೆ ಫಸ್ಟ್ ಇರ್ತಿದ್ರು. ಹಾಗಾಗಿ ಎಪ್ಪತ್ತೈದು ಎಂಬತ್ತು ಸ್ಕೋರು ಅತಿ ಕಡಿಮೆ ಆಗೆಲ್ಲ ಕೇಳ್ತಿದ್ದಿದ್ದು. ಅಂದರೆ ಎರಡು ಸಾವಿರದ ಹದಿನೈದು ಅಥವಾ ಎರಡು ಸಾವಿರದ ಹದಿನೈದರ ನಂತರ ಕಾಮನ್ ಆಗಿ ಎಪ್ಪತ್ತೈದು ಎಂಬತ್ತು ಸಹಜವಾಗಿ ಬಂತು. ಆ ನಂತರ ಎರಡು ಸಾವಿರದ ಇಪ್ಪತ್ತರ ಆಸುಪಾಸಿಗೆ ಬಂದಾಗೆಲ್ಲ ಈ ಡಿಗ್ರಿ ಏಯ್ಟಿ ಫೈಯಿಂದ ನೈಂಟಿವರೆಗೂ ಹೋಗ್ತಾ ಬಂತು. ಈಗೆಲ್ಲ ಕಾಮನ್ ಆಗಿ ಏಯ್ಟಿ ಫೈವ್ ಆಗೈತೆ ಅಂದ್ರೂ eighty five just eighty five ಆಯಿತಾ ಅನ್ನುವಂಥ ಅನ್ನುವಷ್ಟರ ಮಟ್ಟಿಗೆ ಈಗ ಪರ್ಸೆಂಟೇಜ್ ಆಗ್ತಿವೆ. ಆ ಕಾರಣದಿಂದಾಗಿ ಆ, ಈ ಹಳೆಯ ಮಿತ್ರರು ಏನಿದ್ದಾರೆ ಅವರು, ಅಂದರೆ ಎರಡು ಸಾವಿರದ ಹತ್ತರ ಆಸುಪಾಸಿನಲ್ಲಿ ಡಿಗ್ರಿ ಕಂಪ್ಲೀಟ್ ಆದಂಥವ್ರು ಟಿ ಇ ಟಿ ಒಳ್ಳೆ ಸ್ಕೋರ್ ಮಾಡ್ಕೋಬೋದು. ಆದರೆ ಈಗೇನು ಉದಾಹರಣೆಗೆ ಬಿ ಎ ಮುಗಿಸ್ಕೊಂಡು ಮುಗಿಸ್ಕೊಂಡಿರ್ತಾರೆ, ಅವ್ರದ್ದು ಬ್ಯಾಕಪ್ ಏನಿದೆ ಅದು.
ಫೈನಲ್, ಅದನ್ನೇನೂ ಮಾಡೋಕ್ಕಾಗಲ್ಲ. ಈಗ ಡಿಗ್ರಿ ವಾಪಸ್ಸು ಸ್ಕೋರ್ ಮಾಡ್ಕೊಳ್ಳೋಕ್ಕೂ ಬರಲ್ಲ, ಏನಿಲ್ಲ. ಹಾಗೆ ಬಿ ಎಡಲ್ಲೂ ಕೂಡ ಯಾವುದೇ ಸ್ಕೋರನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕಾಗಲ್ಲ. ಇವೆರಡೂ ಅವ್ರದ್ದು ಆಲ್ರೆಡಿ ಕಂಪ್ಲೀಟ್ ಆಗಿರೋದ್ರಿಂದ ಈ ಒಂದು ಸ್ಕೋರು ಹಾಗೇನೆ ಉಳ್ಕೊಂಡಿರುತ್ತೆ. ಟಿ ಟಿಯಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು ಮತ್ತು ಸಿ ಟಿಯಲ್ಲಿ ಹೆಚ್ಚು ಕಡಿಮೆ ಮಾಡ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಡಿಗ್ರಿ ಮತ್ತು ಬಿ ಎಡ್ ಅಂತಕ್ಕಂಥದ್ದು ಈಗ ಆಲ್ರೆಡಿ ಅವರು ಪರ್ಸೆಂಟೇಜನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಂದರೆ ಅವರು ಆ ಕಾಲಕ್ಕೆ, ಅಂದರೆ ಎರಡು ಸಾವಿರದ ಹತ್ತರ ಸುಮಾರಿಗೆ ಒಂದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟೇಜ್ ಮಾಡಿದ್ರು ಅಂತಂದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಈಗೇನೋ ಡಿಗ್ರಿ ಮುಗಿದಿದೆ, ಇವರೆಲ್ಲರೂ ಕಾಮನ್ ಆಗಿ ಏಯ್ಟಿಯಿಂದ ಏಯ್ಟಿ ಫೈವ್ ಇಷ್ಟು ಸ್ಕೋರ್ ಅಂತೂ ಇದ್ದೇ ಇದೆ. ಆ ಕಾರಣದಿಂದಾಗಿ ಈ ಒಂದು ಆ, ಹಳೆಯ ಅಭ್ಯರ್ಥಿಗಳೇನಿದೆ, ಬ್ಯಾಕಪ್ ತೆಗೀರಿ, ಬ ಜಸ್ಟ್ ಒಂದು ಟಿ ಇ ಟಿ ಮತ್ತು ಸಿ ಇ ಟಿ ಮೇಲೇ ನಮ್ಮನ್ನು ಕನ್ಸಿಡರ್ ಮಾಡಿ ಅಂತ ಹಲವಾರು ಜನನೂ ಕೂಡ ಆ, ಸರ್ಕಾರದ ಮನೆ ಅಂದರೆ ಬಳಿ ಅವಾಗ ಮನವಿ ಮಾಡ್ಕೊಂಡಿದ್ರು. ಆ, ಇದೇನಾಯಿತು ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಸಿ ನಾಗೇಶ್ ಸರ್ ಏನು ಎಜುಕೇಷನ್ ಮಿನಿಸ್ಟರ್ ಇದ್ದರು, ಆ ಸಂದರ್ಭದಲ್ಲಿ ಈ ಒಂದು ಬ್ಯಾಕಪ್ ಹೆಚ್ಚಿಗೆ ಇತ್ತು. ಅದನ್ನು ಐವತ್ತು ಪರ್ಸೆಂಟ್ಗೆ ಐವತ್ತು ಪರ್ಸೆಂಟೇಜ್ಗೆ ಅವರು ಇಳಿಕೆಯನ್ನು ಮಾಡಿದರು. ಆ ನಂತರ ಆ ಐವತ್ತು ಪರ್ಸೆಂಟೇಜ್ಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಬ್ಯಾಕಪ್ಪನ್ನು ಕನ್ಸಿಡರ್ ಮಾಡಿ ಎಕ್ಸಾಮನ್ನು ನಡೆಸಿ, ತದನಂತರ ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಒಟ್ಟಾರೆ ಲಿಸ್ಟನ್ನು ಬಿಡುವಂಥ ಕೆಲಸ ಮಾಡಿದರು. ಇಲ್ಲಿ ಏನಪ್ಪ ಅಂತಂದರೆ, ಭಾಳ ಚರ್ಚೆ ನಡೀತಾ ಇದೆ. ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ಗೆ ಏನು ಇದೆ ಅಂದರೆ, ಎಚ್ ಎಸ್ ಟಿ ಆರ್ಗೆ ಯಾವ ರೀತಿ ಅಂದರೆ ಟಿ ಟಿ ಇಲ್ಲ. ಈ ಎಚ್ ಎಸ್ ಟಿ ಆರ್ಗೆ ಈ ಬಿ ಎ, ಅದು ಬಿ ಎ ಅಂದ್ರೇನು, ಒಟ್ಟಾರೆ ಡಿಗ್ರಿ ಅಂತ ಅಂದ್ಕೊಳ್ಳಿ. B A, B S C ಉಳಿದಂಥ ನಿಮ್ಮ ನಿಮ್ಮ ಡಿಗ್ರಿ. ನೋಡಿ, ಈ ಒಂದು ಡಿಗ್ರಿಯಲ್ಲಿ ಎಚ್ ಎಸ್ ಟಿ ಆರ್ಗೆ ಟ್ವೆಂಟಿ ಪರ್ಸೆಂಟ್ ಕನ್ಸಿಡರ್ ಮಾಡಿದರೆ ಬಿ ಎಡನ್ನು ಕೂಡ ಟೆನ್ ಪರ್ಸೆಂಟ್ಗೆ ಕನ್ಸಿಡರ್ ಮಾಡ್ತಾರೆ. ಅಂದರೆ ಎಚ್ ಎಸ್ ಟಿ ಆರ್ಗೆ ತರ್ಟಿ ಪರ್ಸೆಂಟ್ ಬ್ಯಾಕಪ್ ಇದ್ದರೆ ಜಿ ಪಿ ಟಿಗೆ ಫಿಫ್ಟಿ ಪರ್ಸೆಂಟ್ ಬ್ಯಾಕಪ್ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಸ್ಕೋರ್ಗಳನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಒಂದು ವೇಳೆ ಸೆವೆಂಟಿ ಮಾಡಿದ್ನಂದ್ರೆ ಅದು ಸೆವೆಂಟಿನೇ, ಇನ್ನು ಹತ್ತು ವರ್ಷ ಆದರೂ ಸೆವೆಂಟಿನೇ, ಅದೇನು ಸೆವೆಂಟಿ ಒನ್ ಆಗೋದಿಲ್ಲ. ಅದೇ ಆ, ಈಗ ಹೊಸದಾಗಿ ಬರ್ತಕ್ಕಂಥ ಅಭ್ಯರ್ಥಿಗಳದ್ದು ಒಂದು ಒಳ್ಳೆಯ ಅವಕಾಶ ಇರುತ್ತೆ, ಸ್ಕೋರ್ ಚೆನ್ನಾಗಿ ಮಾಡ್ಕೊತಾರೆ. ಆನಂತರ ಈಗ ಸಿ ಇ ಟಿಯಲ್ಲಿ ಕೂಡ ಒಂದು ಆ್ಯಾವ್ರೇಜ್ ಸ್ಕೋರ್ ತೆಗೆದ್ರೂ ಕೂಡ ಈ ಒಂದು ಬ್ಯಾಕಪ್ಪು ಮತ್ತು ಸ್ಕೋರನ್ನು ಅವರು ಸಿ ಇ ಟಿಯಲ್ಲಿ ತಗೋ ತೊಗೊಂಡಂಥ ಒಂದು ಸ್ಕೋರು ಒಂದು ಹಂತಕ್ಕೆ ಬಂದು ಅವ್ರ ಲಿಸ್ಟ್ನಲ್ಲಿ ಅವ್ರ ಹೆಸರು ಬರ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಯಾಕಂದ್ರೆ ಬ್ಯಾಕಪ್ ಚೆನ್ನಾಗಿತ್ತು ಅಂತಂದರೆ ಹೆಚ್ಚು ಕಡಿಮೆ ಇಲ್ಲಿ ಸಿ ಇ ಟಿಯಲ್ಲಿ ಸ್ಕೋರ್ ಆದ್ರೂ ಕೂಡ, ಅಂದರೆ ನೋಡಿ, ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನಾಗಿತ್ತು ಅಂದರೆ, ಸಿ ಇ ಟಿಯಲ್ಲಿ ಹೆಚ್ಚು ಸ್ಕೋರ್ ಮಾಡಿದ್ರು ಕೂಡ ಅವ್ರ ಬ್ಯಾಕಪ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಎಷ್ಟೋ ಜನ ಹೊರಗಡೆ ಬಿದ್ದಿರ್ತಕ್ಕಂಥದ್ದು. ಮತ್ತು ಇನ್ನು ಕೆಲವರು ಅಂದರೆ ಬ್ಯಾ ಒಳ್ಳೆ ಬ್ಯಾಕಪ್ ಇಟ್ಕೊಂಡಿದ್ದಂಥವ್ರು, ಅಂದರೆ ಡಿಗ್ರಿ ಎಂಬತ್ತೈದು ತೊಂಬತ್ತು, ಬಿ ಎಡನ್ನು ಕೂಡ ಎಂಬತ್ತೈದು ತೊಂಬತ್ತು, ಟಿ ಟಿನ ಏನೈತಿ ಜಸ್ಟ್ ಒಂದು ನೈಂಟಿ ಫೈವಿಂದ ಹಂಡ್ರೆಡ್ವರೆಗೂ ಮಾಡ್ಕೊಂಡಿದ್ರು ಅಂತಂದರೆ, ಅವರು ಸಿ ಇ ಟಿಯಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಸ್ಕೋರ್ ಮಾಡ್ಕೊಂಡಿದ್ರು ಕೂಡ ಅವರು ಈಗೆಲ್ಲ ಜಿ ಪಿ ಟಿ ಟೀಚರ್ಸ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಸೊ ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದಕ್ಕೆ ಹೋಲಿಕೆ ಮಾಡಿದ್ರೆ ಎರಡು ಸಾವಿರದ ಹತ್ತರಲ್ಲಿ ಡಿಗ್ರಿ ಮುಗಿಸ್ಕೊಂಡಂಥವ್ರಿಗೆ ಪರ್ಸೆಂಟೇಜ್ ಕಡಿಮೆ ಇದೆ. ಆ, ಈ ಒಂದು C E T C E T ಅಥವಾ ಟಿ ಟಿ ಏನು ಎರಡನ್ನೇ ಮಾತ್ರ ಹಿಡೀರಿ, C sorry C E T ಮತ್ತು ಟಿ ಟಿ ಇವೆರಡನ್ನೇ ಮಾತ್ರ ಕನ್ಸಿಡರ್ ಮಾಡಿ ನೇಮಕಾತಿ ಮಾಡಿ ಅಂತೇಳಿ ಅನೇಕ ಅಭ್ಯರ್ಥಿಗಳು ಆ, ಸರ್ಕಾರದ ಬಳಿ ಆಗಾಗ ಮನವಿ ಮಾಡ್ಕೊಳ್ತಿರ್ತಾರೆ. ಅಂದರೆ ಎಜುಕೇಷನ್ ಮಿನಿಸ್ಟರ್ ಆಗಿರ್ಬೋದು ಅಥವಾ ಆ, ಅವರೆಲ್ಲಾದರೂ ಭೇಟಿಯಾದಾಗ ಅಥವಾ ಬೇರೆ ಬೇರೆ ಅಂದರೆ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ಕೂಡ ಏನೋ ಚರ್ಚೆ ನಡೆಸಿದ್ದಾರೆ, ಅದ್ರ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಇದಂತೂ ಅಭ್ಯರ್ಥಿಗಳಂತೂ ಏನು ಮಾಡ್ತಾಯಿದ್ದಾರೆ, ಇಲಾಖೆ ಮುಖ್ಯಸ್ಥರಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಇವರೆಲ್ಲರಿಗೂ ಕೂಡ, ಅಂದರೆ ಇಲಾಖೆ ಮುಖ್ಯಸ್ಥರು ಅಂದರೆ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಆ, ಮನವಿಯನ್ನು ಮಾಡ್ಕೊಳ್ತಿದ್ದಾರೆ. ಒಂದು ವೇಳೆ ಏನಾದರೂ ಬ್ಯಾಕಪ್ ರಿಮೂವ್ ಆಯಿತು ಅಂದರೆ ಅಥವಾ ಬ್ಯಾಕಪ್ ಏನಾದರೂ ಕಡಿಮೆ ಆಯಿತು ಅಂದರೆ, ನೋಡಿ ಎಚ್ ಎಸ್ ಟಿ ಆರ್ಗೆ ತರ್ಟಿ ಇದೆಯಲ್ಲ, ಅದನ್ನೇನಾದರೂ ಫಿಫ್ಟೀನ್ ಇಳಿಸಿದರೆ ಅಥವಾ ಟೆನ್ ಇಳಿಸಿದರೆ ಹಳೆ ಅಭ್ಯರ್ಥಿಗಳಿಗೆ ಎಷ್ಟೋ ಅನುಕೂಲ ಆಗುತ್ತೆ. ಮತ್ತು ಜಿ ಪಿ ಟಿಗೆ ಐವತ್ತು ಪರ್ಸೆಂಟ್ ಇದೆಯಲ್ಲ, ಅದನ್ನೇನಾದರೂ ಒಂದು ಐವತ್ತಿದ್ದನ್ನು ಇಪ್ಪತ್ತೈದಕ್ಕೋ ಇಪ್ಪತ್ತಕ್ಕೋ ಕಡಿಮೆ ಮಾಡಿದ್ರು ಅಂತಂದ್ರೆ ಆಗ ಸಿ ಇ ಟಿಯಲ್ಲಿ ಹೆಚ್ಚು ಸ್ಕೋರು ಯಾರು ಮಾಡಿರ್ತಾರೆ ಅವರು ಟೀಚರ್ಸ್ ಆಗಿ ಎಲಿಜಿಬಲ್ ಆಗ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ಹಳೆ ಅಭ್ಯರ್ಥಿಗಳ ಪರ ಹೊಸ ಅಭ್ಯರ್ಥಿಗಳ ವಿರೋಧ ಅಂತ ಅಲ್ಲ, ಒಟ್ಟಾರೆಯಾಗಿ ಅವಕಾಶ ಅಂತಕ್ಕಂಥದ್ದು ಅವ್ರದ್ದು ಬದಲಾಯಿಸೋಕ್ಕಾಗೋದೇ ಇಲ್ಲ. ಈಗ ಎರಡು ಸಾವಿರದ ಹತ್ತು, ಹದಿನೈದು, ಇಪ್ಪತ್ತರಲ್ಲಿ ಏನು ಈ ಒಂದು ಬ್ಯಾಕಪ್ ಸ್ಕೋರ್ ಇರುತ್ತೆ ಡಿಗ್ರಿ ಮತ್ತು ಬಿ ಎಡ್ದು, ಅದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗೋದಿಲ್ವಲ್ಲ. ಸ್ವಲ್ಪ ಬದಲಾವಣೆ ಆದರೆ ಎಲ್ರಿಗೂ ಒಳ್ಳೇದಾಗ್ಬೋದೇನೋ ಅಂತಕ್ಕಂಥದ್ದು ಅಷ್ಟೇ ನನ್ನ ಅಭಿಪ್ರಾಯ. ಸೊ ಇದು ಚರ್ಚೆ ಹರಿದಾಡ್ತಾ ಇತ್ತು, ಆ ಕಾರಣದಿಂದಾಗಿ ಆ, ಒಂದಷ್ಟು ಮ ಚರ್ಚೆ ಮಾಡೋಣ ಅಂತೇಳಿ ನಾನು ಕೂಡ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ, ನಿಮಗೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.